ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my Nagu Skyline channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಹೊಸ ರೆಸಿಪಿ ಜೊತೆ ನಾನು ಬಂದಿದ್ದೀನಿ. ಇದಕ್ಕೆ ಇದು ಯಾವುದೇ ಥರ ಅಂಥದ್ದು ಗ್ಯಾಸ್ ಹಚ್ಚಿ ಅಡುಗೆ ಮಾಡ್ಬೇಕನ್ನೋಂಥ ರಿಸ್ಕೇ ಇಲ್ಲ. ಇದು ಫಟಾಫಟ್ ಅಂತ ಮಾಡ್ದ, ಮಿಕ್ಸಿಗೆ ಹಾಕ್ದ, ಚಪಾತಿ ರೊಟ್ಟಿ ಅನ್ನಕ್ಕಾದ್ರೂ ಸಹಿ ತಿಂತಾ ಇರಬಹುದು. ನನಗೆ ಇದು ಮೋಸ್ಟ್ ಫೇವ್ರೆಟ್ ಆಗಿರುವಂತಹ ಚಟ್ನಿ ಅಂತಲೂ ನಾನು ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಕಡಲೆಕಾಳು. ಏನಪ್ಪ ಇದು ಕಡಲೆಕಾಳಿಂದ ಮಾಡ್ತಿದಾರ ಅಂತ ನೀವೇನ ಅನ್ಕೋಬೇಡ್ರಿ. ಇದು ಭಾಳ ಅಂದ್ರೆ ಭಾಳ ಈಸಿ ಐತಿ. ಆ್ಯಂಡ್ ಒಂದು ಸತಿ ನೀವು ಟ್ರೈ ಮಾಡಿ ತಿನ್ನಲೇಬೇಕು. ಇದು ನನ್ನ ಕಡೆಯಿಂದ ನಿಮ್ಗೆ ವಾರ್ನ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅನ್ಕೊಳ್ಳಿ. ಬಟ್ ಅಷ್ಟು ಸಖತ್ ಟೇಸ್ಟ್ ಆಗಿರುತ್ತೆ. ಆಮೇಲೆ ಇಮಿಡಿಯೇಟಾಗಿ ರೆಡಿ ಆಗುವಂತಹದ್ದು ಚಟ್ನಿ ಇದು. ಬಟ್ ಇನ್ನೇನು ರಿಸ್ಕ್ ಇಲ್ಲ ಇದ್ರೊಳಗಡೆ ಮಾಡುವಂತಹದ್ದು. ವಿತೌಟ್ ಆಯಿಲ್, ವಿತೌಟ್ ಫೈಯರ್, ಇವೆರಡರಿಂದನೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಓಕೆ, ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹೀಗೆ ನನಗೆ ಸಪೋರ್ಟ್ ಮಾಡಿ. ಈ ರೆಸಿಪಿ ಯಾವುದಪ್ಪ ಅಂತಂದರೆ ಕಡಲೆಕಾಳಿಂದ ಮಾಡುವಂತಹ ಕಡಲೆಕಾಳು ಚಟ್ನಿ. ಇದು ಬಂದು ಉತ್ತರ ಕರ್ನಾಟಕದ ಮೋಸ್ಟ್ ಆ್ಯಂಡ್ ಮೋಸ್ಟ್ ಮನೇಲಿ ಪ್ರತಿ ಒಂದು ಸೀಸನ್ ಒಳಗೂ ಇದನ್ನ ಇಮಿಡಿಯೇಟ್ ಆಗಿ ನಾನಂತೂ ಮಾಡ್ಕೊಂಡು ತಿಂತೀನಿ, ಬಟ್ ನೀವು ಮಾಡ್ಕೊಂಡು ತಿನ್ರಿ. ಮೊದಲೇದಾಗಿ ನಮಗೆ ಬೇಕಾಗಿರುವಂತಹದ್ದು ಮೇನ್ ಕಡಲೆಕಾಳು. ಈ ಕಡಲೆಕಾಳನ್ನ ನಾವು ನೈಟ್ ಎಲ್ಲ ನೆನೆಸಿಟ್ಟು ಮಾಡಬಹುದು. ಆಮೇಲೆ ಇಲ್ಲಾಂದ್ರೆ ಒನ್ ಟೂ ಅವರ್ಸ್ ನೆಂದ್ರು ಇದಕ್ಕೆ ಸಾಕು. ಸೊ ಇದು ಒಂದು ಕಪ್ಪಷ್ಟು ನಾನು ತಗೊಂಡಿದ್ದೀನಿ. ಇಲ್ಲಿ ನೋಡಬಹುದು ನೀವು, ಈ ಒಂದು ಕಪ್ಪಷ್ಟು ನಾನು ಕಡಲೆಕಾಳನ್ನ ನೆನೆಯಕ್ಕೆ ಹಾಕಿದ್ದೆ. ಒಂದು ಸ್ಪೂನಷ್ಟು ಜೀರಿಗೆ, ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದು ಒಂದು ಹತ್ತರಿಂದ ಹನ್ನೆರಡು ಎಸಳಷ್ಟು ತಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಹಸಿ ಶುಂಠಿನ ತಗೊಂಡಿದ್ದೀನಿ. ಈ ಹಸಿ ಶುಂಠಿನ ನಾನು ಒಂದು ಹಾಫ್ ಸ್ಪೂನ್ ಅಂತ ಹಾಕೋದ್ರಿಂದ ಹೆವಿ ಟೇಸ್ಟ್ ಆಗಾಗ್ತೈತಿ ಈ ಚಟ್ನಿ. ಆ್ಯಂಡ್ ಈಗ ಮಳೆಗಾಲ ಸೀಸನ್ ಇರೋದ್ರಿಂದ ಇನ್ನು ಸಖತ್ತಾಗಿ ಸ್ಪೈಸಿ ಆಗುತ್ತೆ. ಆ್ಯಂಡ್ ಕೊತ್ತಂಬರಿ ಆ್ಯಂಡ್ ಕರಿಬೇವು, ಕರಿಬೇವು ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ತಡ ಮಾಡ್ದೇನ ನಾವೀಗ ಕಡ್ಲೆಕಾಳು ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ್ರಿ. ಕಡ್ಲೆಕಾಳು ಬಂದು ದೇಹಕ್ಕೂ ನಮ್ಮ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಸೊ ವೀಕಲ್ಲಿ ಒಂದು ಸತಿನಾದರೂ ಮಾಡ್ಕೊತೀನಿ. ಅಟ್ಲೀಸ್ಟ್ ನಮ್ಗೆ ಹಸಿ ಕಡ್ಲೆಕಾಳನ್ನ ನೆನೆಯಕ್ಕೆ ಹಾಕ್ಬಿಟ್ಟು ತಿನ್ನೋಕ್ಕಂತೂ ಆಗಲ್ಲ. ಸೊ ಈ ಥರ ಸ್ಪೈಸಿ ಆಗಿರುವಂತಹ ಚಟ್ನಿ ಮಾಡ್ಕೊಳ್ರಿ. ಸೊ ತಿನ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಜಾರ್ ಒಂದಿದ್ರೆ ಸಾಕು, ಇನ್ನೇನು ಬೇಡ. ಇದಕ್ಕೆ ಕಡಲೆ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಚಟ್ನಿ ಮಾಡಬೇಕಾದ್ರೂ ಅಷ್ಟೇ ಕೂಡ ಯಾವುದೇ ತರಹಂಥದ್ದು ನೀರು ಸೇರಿಸ್ಕೋಬೇಡ್ರಿ. ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಿಂಪಲ್ ಆಗಿರುತ್ತಂದ್ರೆ ಅಷ್ಟ ಸಿಂಪಲ್ ಆಗಿರುತ್ತೆ ಆ್ಯಂಡ್ ಅಷ್ಟ ಯುನಿಕ್ ಆಗೋೈತಿ, ಅಷ್ಟ ಸೂಪರ್ ಟೇಸ್ಟ್ ಆಗೈತಿ. ಇದನ್ನ ಒಂದ್ಸತಿ ನಾನು ಹೇಳ್ತಾ ಇದ್ದೀನಲ್ಲ, ದಯವಿಟ್ಟು ದಯವಿಟ್ಟು ಮಾಡ್ಕೊಂಡು ತಿನ್ರಿ. ಇದು ಚಪಾತಿ ಅನ್ನಕ್ಕೆ ಎಲ್ಲದಕ್ಕೂ ಇದು ಟೇಸ್ಟ್ ಆಗ್ತೈತಿ. ಹೇಳಿದ್ನಲ್ಲ, without fire and without oil. So okay, ಈಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಬಟ್ ಯಾವುದೇ ಥರದ್ದು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋಬೇಡಿ. ಮಿಕ್ಸಿಗೆ ಹಾಕ್ಕೋಬೇಕಾದ್ರೂ ಯಾವತ್ತೂ ಒಂದೇ ಸತಿ ಜೋರಾಗಿ ಆನ್ ಮಾಡ್ಬಿಟ್ಟು ಬಿಡಬೇಡಿ, ಸ್ವಲ್ಪ ಆಫ್ ಮಾಡಿ ಆನ್ ಮಾಡಿ, ಆಫ್ ಮಾಡಿ. ಚಟ್ನಿ ಮಾಡ್ಬೇಕಾದ್ರೆ ತೆಳ್ಳಗಿರ್ಬೇಕಾ ಗಟ್ಟಿಯಾಗಿರ್ಬೇಕಾ ಅನ್ನೋದು ಬೇಡ. ಇದು ಮಾಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ಉದುರು ಉದುರಾಗಿದ್ರೆ ಸಾಕು. ಯಾವ ಓಕೆ ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ಈಗ ನೋಡ್ಬೋದು ನಾನು ಮಿಕ್ಸಿದು ಗ್ರೈಂಡ್ ಆಗೋದು ಫಿನಿಶ್ ಆಯಿತು, ಕರೆಂಟು ಹೋಯ್ತು. ಓಕೆ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ನೋಡ್ಬೋದು ಈ ಥರ ಕಡ್ಲಿ ಚಟ್ನಿ ಆಗೈತಿ. ಇಲ್ಲೇ ನಿಮಗೆ ತೋರಿಸ್ತೀನಿ, ಇಲ್ಲಿ ನೋಡ್ರಿ. ಈ ಥರ ಹಿಂಗೆ ಮಾಡಿದಾಗ ಸಾಫ್ಟ್ ಆಗಿರಬಾರ್ದು, ಸ್ವಲ್ಪ ಉದುರು ಉದುರಾಗಿರ್ಬೇಕು. ಅಂದ್ರೆ ಬೇಳೆ ಬೇಳೆ ಥರ ಇರ್ಬೋದು. ಒಂದು ಎಕ್ಸಾಂಪಲ್ನಾಗ ಹೇಳ್ಬೋದು ಅಂದ್ರೆ. ಇನ್ನೊಂದು ಇದ್ರದ್ದು ಸೀಕ್ರೆಟ್ ಹೇಳ್ಬಿಡ್ತೀನಿ ನಾನು. ಏನಪ್ಪ ಇದ್ರ ಸೀಕ್ರೆಟ್ ಅಂದ್ರೆ, ಇದನ್ನ ಬಿಸಿ ಬಿಸಿ ರೈಸ್ಗೆ ಮೊಸರನ್ನ ಅದನ್ನ ಹಾಕೊಂಡು ತಿಂದ್ರೆ ಸೂಪರ್ ಕಾಂಬಿನೇಷನ್. ಇದು ಬಂದು ನನ್ನ ಸೀಕ್ರೆಟ್. ಚಪಾತಿ ಮಾಡಿ ಆದಮೇಲೆ ಸ್ವಲ್ಪ ಬಿಸಿ ಬಿಸಿಯಾಗಿ ಇರುವಂಥ ಚಪಾತಿಗೆ ಎಣ್ಣೆನ ಸೇರಿಸಿ ಅದ್ರ ಮೇಲೆ ಇದನ್ನ ಹಾಕ್ಕೊಂಡು ರೋಲ್ ಮಾಡಿ ತಿಂದ್ರೆ ಅಂತೂ ಇನ್ನೂ ಟೇಸ್ಟ್ ಆಗಿರುತ್ತೆ. ಆ್ಯಂಡ್ ಈಗ ಮಳೆ ಸೀಸನ್ ಇರೋದ್ರಿಂದ ಈ ಸ್ಪೈಸಿ ಅಂತೂ ಅಷ್ಟು ಟೇಸ್ಟ್ ಆಗಿರುತ್ತೆ. ಯಾರೆಲ್ಲ ಕಡಲೆಕಾಳು, ಹಸಿ ಕಡಲೆಕಾಳು ತಿನ್ನಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಅನ್ನೋರು ಇರ್ತಾರಲ್ಲ, ಈ ಥರ ಮಾಡಿಕೊಂಡು ತಿನ್ಬಹುದು. ಓಕೆ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನನ್ನ ಚಿಕ್ಕ ರೆಸಿಪಿ. ಆ್ಯಂಡ್ ಬಟ್ ಇದ್ರೊಳಗಡೆ ಜಾಸ್ತಿ ಪ್ರೋಟೀನ್ಸ್ ಐತಿ ಅಂತಲೂ ನಾವು ಇದನ್ನು ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ದಯವಿಟ್ಟು ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋ ಹೊಸ ರೆಸಿಪಿ ಜೊತೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಕ್ಲೋಸ್ ಮಾಡ್ತಿದ್ದೀನಿ. Okay, bye bye, love you all.